ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು.
ನಾವು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಶುಂಠಿಯನ್ನ ಸುಮಾರು ಹತ್ತರಿಂದ ಹನ್ನೆರಡುವರೆ ಸಾವಿರ ಕನಿಷ್ಠ ನಾವು ಮಾರಾಟ ಮಾಡಿದ್ದಿದೆ. ಹದಿನೈದು ಸಾವಿರವರೆಗೂ ಹೋಗಿತ್ತು. ಆದರೆ ಮಧ್ಯಮದ ರೇಟನ್ನು ದರವನ್ನು ಹಿಡಿದ್ರೆ ಹತ್ತು ಸಾವಿರ ರೂಪಾಯಿ ನಾವು ಶುಂಠಿಯನ್ನು ಹತ್ತು ಸಾವಿರದ ಆರುನೂರು ರೂಪಾಯಿ ದರವನ್ನು ನಾವು ಪಡ್ಕೊಂಡಿದ್ದೇವೆ. ಇವತ್ತಿನ ಬೆಲೆಗೆ ಹೋಲಿಸಿದರೆ ಶೇಕಡ ಎಂಬತ್ತರಷ್ಟು ಶುಂಠಿ ದರ ಕುಸಿತವಾಗಿದೆ. ಕಾನೂನು ಏನು ಹೇಳ್ತತಿ ಅಂತಂದ್ರೆ ಎಂ ಐ ಎಸ್ ಯೋಜನೆ ಅಡಿ ಶೇಕಡ ಹತ್ತರಷ್ಟು ಶುಂಠಿ ದರ ನಾವು ಕಳೆದ ವರ್ಷಕ್ಕಿಂತ ಕಡಿಮೆ ಆದರೆ ಸರ್ಕಾರವು ಮಾರುಕಟ್ಟೆ ಮಧ್ಯಪ್ರವೇಶ ಮಾಡಿ ಅದನ್ನ ಖರೀದಿ ಮಾಡಬೇಕು. ಏಳು ಸಾವಿರ ರೂಪಾಯಿ ನಾವು ಕನಿಷ್ಠ ಈ ಬೆಲೆಯನ್ನು ಕೊಡಬೇಕು ಅನ್ನೋ ಒಂದು ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ನಾವು ಹೋರಾಟಕ್ಕೆ ಇಲ್ಲಿ ಬಂದಿದ್ದೇವೆ.
ಶುಂಠಿ ಬೆಳೆ ಬೇರೆ ಜಿಲ್ಲೆಯಲ್ಲಿ, ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಸರ್ಕಾರದ ಸೌಲಭ್ಯ ಈ ಶುಂಠಿ ಬೆಳೆಗಾರರಿಗೆ ಯಾವ ನಿಟ್ಟಿನಲ್ಲಿ ಕೊಟ್ಟೈತಿ ಅನ್ನೋಂಥದ್ದನ್ನ ಸಂಪೂರ್ಣವಾಗಿ ಮಾಹಿತಿ ಸಂಗ್ರಹ ಮಾಡಿ ಸಂಬಂಧಪಟ್ಟಂತ ಅದರ ಅದಕ್ಕೆ ಸಂಬಂಧಿಸಿದಂತ ಕಾಗದಗಳನ್ನ ಇವನ್ನೆಲ್ಲವನ್ನು ಸೇರಿಸಿ ಇವತ್ತು ಈ ಪ್ರತಿಭಟನೆಯ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋದಕ್ಕೆ ಸಹಕಾರಿಯಾದಂಥ ನಮ್ಮ ಬ್ಯಾಡಗಿ ತಾಲೂಕು ಅಧ್ಯಕ್ಷ.
ಉಳ್ಕೊಂಡು ಮುಂದೆ ನಾವು ಹೋರಾಟಕ್ಕೆ ಎಲ್ಲರೂ ಬಾಲ್ ಎಲ್ಲರೂ ಒಪ್ಪಿಗೆ ಇದೆಯಾ? ಮುಂದೆ ನಾವು ಏನೋ ಹೋರಾಟ ಇದ್ದು ಇದೇ ರೀತಿಯಾಗಿ ಬೆಂಬಲ ಕೊಡಬೇಕು. ನಮ್ಮ ಅಧ್ಯಕ್ಷರಿಗೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಿಗೆ ಎಲ್ಲ ನಾವು ಬೆಂಬಲ ಕೊಡಬೇಕು. ಎಲ್ಲರೂ ಒಪ್ಪಿಗೆ ಇದೆಯಾ?
ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಶಿಸ್ತು, ಹಸಿರೇ.